ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಪ್ರಯುಕ್ತ ಭಾಷಣ. ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯೋಪಾಧ್ಯಾಯರೇ, ಸಹ ಶಿಕ್ಷಕರೇ ಹಾಗೂ ನನ್ನ ಪ್ರೀತಿಯ ಗೆಳೆಯರೇ ಮತ್ತು ಗೆಳತಿಯರೇ, ಎಲ್ಲರಿಗೂ ಶುಭೋದಯ. ಈ ಸುಂದರ ವೇದಿಕೆಯಲ್ಲಿ ನಾನು ಶಿವಾಜಿ ಮಹಾರಾಜರ ಜಯಂತಿಯ ಪ್ರಯುಕ್ತ ಶಿವಾಜಿ ಮಹಾರಾಜರ ಕುರಿತು ಒಂದೆರಡು ಮಾತನಾಡಲು ಬಯಸುತ್ತೇನೆ. ಛತ್ರಪತಿ ಶಿವಾಜಿ ಮಹಾರಾಜ್ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಶಿವಾಜಿ ಭೋಂಸ್ಲೆ ಅವರು ಭೋಂಸ್ಲೆ ಮರಾಠ ವಂಶದ ಭಾರತೀಯ ಯೋಧ ರಾಜರಾಗಿದ್ದರು. ಛತ್ರಪತಿ ಶಿವಾಜಿ ಜೀಜಾಬಾಯಿ ಮತ್ತು ಶಹಾಜಿ ಭೋಂಸ್ಲೆ ಅವರಿಗೆ ಶಿವನೇರಿಯ ಬೆಟ್ಟದ ಕೋಟೆಯಲ್ಲಿ ಫೆಬ್ರವರಿ ಹತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತರಂದು ಜನಿಸಿದರು. ಅವರು ಸ್ಥಳೀಯ ದೇವತೆ ಶಿವಾಯ್ನ ಹೆಸರನ್ನು ಹೊಂದಿದ್ದು, ಛತ್ರಪತಿ ಶಿವಾಜಿ ಮರಾಠ ರಾಷ್ಟ್ರದ ಸೃಷ್ಟಿಕರ್ತ ಮತ್ತು ಅನೇಕ ಮರಾಠ ಮುಖ್ಯಸ್ಥರನ್ನು ಒಂದುಗೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಶಿವಾಜಿಯು ಮುಖ್ಯವಾಗಿ ಮಹಾಭಾರತ, ರಾಮಾಯಣ ಮತ್ತು ಅವರ ತಾಯಿ ವಿವರಿಸಿದ ಇತರ ಪವಿತ್ರ ಪುಸ್ತಕಗಳಿಂದ ಪ್ರಭಾವಿತರಾಗಿದ್ದರು. ಅಧಿಕಾರವನ್ನು ಪಡೆಯಲು ತನ್ನ ತಂದೆಯ ವಿಫಲ ಪ್ರಯತ್ನಗಳಿಂದ ಶಿವಾಜಿ ಸಾಕಷ್ಟು ಜ್ಞಾನವನ್ನು ಪಡೆದರು. ಅವರ ತಂದೆಯ ಮಿಲಿಟರಿ ತಂತ್ರಗಳು ಮತ್ತು ಶಾಂತಿಕಾಲದ ರಾಜತಾಂತ್ರಿಕತೆಯಿಂದ ಇನ್ನಷ್ಟು ಸ್ಫೂರ್ತಿ ಪಡೆದರು. ಸಂಸ್ಕೃತ ಮತ್ತು ಹಿಂದೂ ಧರ್ಮ ಗ್ರಂಥಗಳ ಬಗ್ಗೆ ಅಪಾರ ಜ್ಞಾನವಿತ್ತು. ಶಿವಾಜಿ ಗೋಮಾಜಿ ನಾಯಕ್ ಮತ್ತು ಬಾಜಿ ಪಾಸಲ್ಕರ್ ಅವರಿಂದ ತರಬೇತಿ ಪಡೆದು ನಿರ್ಭೀತ ನಾಯಕರಾದರು. ನಾಯಕರಾದ ಆರಂಭಿಕ ದಿನಗಳಲ್ಲಿ ಶಿವಾಜಿ ಸ್ಥಳೀಯ ಯುವಕರನ್ನು ತನ್ನತ್ತ ಸೆಳೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದರು. ಶಿವಾಜಿಯು ತನ್ನ ಹದಿನೇಳನೇ ವಯಸ್ಸಿನಲ್ಲಿ ಬಿಜಾಪುರದ ತೋರ್ನಾ ಕೋಟೆಯನ್ನು ಆಕ್ರಮಿಸಿ ವಶಪಡಿಸಿಕೊಂಡನು. ಸಾವಿರದ ಆರುನೂರ ಐವತ್ನಾಲ್ಕರ ಹೊತ್ತಿಗೆ ಅವರು ಕೊಂಕಣ ಕರಾವಳಿಯುದ್ದಕ್ಕೂ ಕೊಂಡಾಣ, ರಾಯಗಢ ಕೋಟೆಗಳು ಮತ್ತು ಪಶ್ಚಿಮ ಘಟ್ಟಗಳ ನಿಯಂತ್ರಣವನ್ನು ಸಾಧಿಸಿದರು. ಶಿವಾಜಿಯ ಅಧಿಕಾರದ ಉತ್ತುಂಗವನ್ನು ನಾಶಮಾಡುವ ಸಲುವಾಗಿ ಆದಿಲ್ ಶಾ ತನ್ನ ತಂದೆಯನ್ನು ಮೋಸದ ವಿಧಾನಗಳಿಂದ ಬಂಧಿಸಿದನು ಮತ್ತು ಶಿವಾಜಿ ಹಾಗೂ ಅವನ ಸಹೋದರ ಸಂಭಾಜಿಯ ವಿರುದ್ಧ ಸೈನ್ಯವನ್ನು ಕಳುಹಿಸಿದನು. ಶಿವಾಜಿಯನ್ನು ನಾಶಮಾಡಲು ಕಳುಹಿಸಲ್ಪಟ್ಟ ಅಫ್ಜಲ್ ಖಾನ್ ಅವನಿಂದ ಇರಿತಕ್ಕೊಳಗಾದನು. ಮತ್ತು ಬಿಜಾಪುರದ ಸೇನೆಗಳ ನಡುವಿನ ಪ್ರತಾಪಗಡದ ಯುದ್ಧದಲ್ಲಿ ಶಿವಾಜಿ ವೀರನಾದ. ಶಿವಾಜಿಯ ನೇತೃತ್ವದಲ್ಲಿ ಮೊಘಲರನ್ನು ಹಿಂದಿಕ್ಕಲಾಯಿತು. ರಾಯಗಢ ಕೋಟೆಯಲ್ಲಿ ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ಶಿವಾಜಿ ಛತ್ರಪತಿಯಾಗಿ ಪಟ್ಟಾಭಿಷೇಕ ಮಾಡಿದರು. ಅವರು ಸಾವಿರದ ಆರುನೂರ ಎಂಬತ್ತರಲ್ಲಿ ನಿಧನರಾದರು. ಪ್ರತಿ ವರ್ಷ ಫೆಬ್ರವರಿ ಹತ್ತೊಂಬತ್ತರಂದು ಅವರ ಜನ್ಮದಿನದಂದು ಮಹಾರಾಷ್ಟ್ರದಲ್ಲಿ ಶಿವಾಜಿ ಜಯಂತಿಯನ್ನು ವ್ಯಾಪಕವಾಗಿ ಆಚರಿಸಲಾಗುತ್ತದೆ. ಶಿವಾಜಿ ಜಯಂತಿಯಂದು ಹಲವಾರು ಮೆರವಣಿಗೆಗಳನ್ನು ನಡೆಸಲಾಗುತ್ತದೆ ಮತ್ತು ಜನರು ಶಿವಾಜಿ ಅವರ ಅನುಯಾಯಿಗಳಂತೆ ವೇಷಭೂಷಣಗಳನ್ನು ಧರಿಸುತ್ತಾರೆ.
ಅವರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ ಮತ್ತು ಅವರ ಸಾಧನೆಗಳನ್ನು ಪ್ರದರ್ಶಿಸುವ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಇಷ್ಟು ಹೊತ್ತು ಮಹಾನ್ ನಾಯಕನ ಕುರಿತು ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಶಿವಾಜಿ ಮಹಾರಾಜ್ ಕಿ ಜೈ!